ಏವಂ ಗುಣ ವಿಶೇಷೇಣ ವಿಶಿಷ್ಟಾಯಾಮ್ ಅಸ್ಯಾಂ ಶುಭತಿಥೌ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಶ್ರವಣಬೆಳಗೊಳ ಕ್ಷೇತ್ರಸ್ಯ ಶಾಸಕಸ್ಯ ಬಾಲಕೃಷ್ಣನಾಮಧೇಯಸ್ಯ ಮೂಲಾ ನಕ್ಷತ್ರಂ ಸಾಶೋ ಜಾತಸ್ಯ ಸಮಸ್ತ ಭಕ್ತಜನಾನಾಂ ಚ ಸಮಜ್ಜನಾನಾಂ ಚ ಕ್ಷೇಮಸ್ಥೈರ್ಯ ವಿಜಯ ಅಭಯ ಆಯುರಾರೋಗ್ಯಾಂದಷ್ಟೈಷ ಪ್ರಾಪ್ತಿದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಅಸ್ಮಿನ್ ಶುಭದಿವಸೆ ನೂತನ ಕಾಮಗಾರಿ ಶಂಕುಸ್ಥಾಪನ ಕಾಲೇ ಸಕಲ ಕಾರ್ಯ ನಿರ್ವಿಘ್ನ ಸಿದ್ಧ್ಯರ್ಥಂ ಮಹಾಧರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದ ಆನ ಶೃಣ್ವನ್ನೋ ದವಸ್ಯೈ ರಸಾದನಂ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಅಸ್ಮಿನ್ ಕಲಶೆ ಬಿಂಬೆ ಮಹಾಗಣಪತೆ ನಮಃ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಓಂ ತತ್ವಾಯಾಮಿ ಬ್ರಹ್ಮಣ ವಂದಮಾನಸ್ತದಾಶಾ ಶ್ರೀಯಮಾನೋ ಅವಿರ್ವೇಃ ಅಹೇ ಏಳಮಾನೋ ದುಷ್ಪದೇ. ಅಸ್ಮಿನ್ ಬಿಂಬೆ ಕನಿತ್ರದೇವತಾಭ್ಯೋ ನಮಃ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಓಂ ಗಂಧವುತ್ತಮಃ ಆಗ್ರೇಯಃ ಸರ್ವದೇವಾನಾಂ ಧೂಪೋಯಂ ಹೃದಯರಕ್ಷ್ಯತಾಂ ಧೂಪಧೂಪ ಮಹಾಧೂಪೋ ಪೌರಜನ್ಮಾಗನಾಶಿನೇ ಆಗ್ರೇಯ. ಓಂ ಆಶಾಸ್ತೆಯಂ ಯಜಮಾನೋಸೋ ಆಯುರಾಶಾಸ್ತೆ ಸುಪ್ರಜಾತ್ವಮಾಶಾಸ್ತೆ ಪ್ರಜಾತವನಶ್ಯಾಮಾಶಾಸ್ತೆ ಉತ್ತರಾಂ ದೇವಯಜ್ಞಮಾಶಾಸ್ತೆ. ಅವಾಹಿತ ಕನಿತ್ರದೇವತಾಭ್ಯೋ ನಮಃ. ಕರ್ಪೂರಮಂಗಳ ನಿರಾಜನಂ ದರ್ಶಯಾಮಿ. ಧ್ರುವಂತೆ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತೇಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ.
ಮೂರು ಸಲ ಇದು ಮಾಡಿ, ಸಲ ಮೂರು ಸಲ ಇದು ಮಾಡಿ, ನಿಧಾನಕ್ಕೆ ಮಾಡಿ. ಆ ಕಡೆ ಸರಿ, ಈ ಕಡೆ ಬಂತ ಲೈನ್ ಬನ್ನಿ, ಎಲ್ಲ ಲೈನ್ ನಿಂತ್ಕೊಂಡ್ರೆ ಆಯ್ತು. ಇನ್ನೇನು ಲೈನ್ ನಿಂತ್ಕೊಂಡ್ರೆ ಆಯ್ತು, ಎಲ್ಲ ಇಟ್ಕೊಳಕ್ಕಾಗಲ್ಲ. ಆಗ್ಬೋದು ಸ್ವಾಮಿ, ಎಲ್ಲರಿಗೂ ನಿಮ್ಮ ಕೈಯಿಂದ ಕೊಡ್ತೀವಿ.
ಶ್ರೀ ಶಾಸಕರಾದ ಬಾಲಕೃಷ್ಣ ಅವರು ಉದ್ಘಾಟಿಸಲಿದ್ದಾರೆ.
ಪುರಸಭಾ ವತಿಯಿಂದ ಆಯೋಜನೆಗೊಂಡಿರುವ ವಿವಿಧ ಕಾಮಗಾರಿಗಳ ಗುದ್ದಲಿ ಪೂಜೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಪುರಸಭೆಯ ಅಧ್ಯಕ್ಷರಾಗಿರುವಂಥ ಶ್ರೀಮತಿ ಬನಶಂಕರಿ ಸುಬ್ರಹ್ಮಣ್ಯ ಅವರೇ, ಉಪಾಧ್ಯಕ್ಷ ಆದಂಥ ಶ್ರೀಮತಿ ರಾಣಿ ಕೃಷ್ಣರವರೇ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ದೀಪಾ ಮೇಡಮ್ ಅವರೇ, ಮಾಜಿ ಉಪಾಧ್ಯಕ್ಷ ಹಿರಿಯರಾದಂಥ ಶ್ರೀಮತಿ ಲಕ್ಷ್ಮಮ್ಮನವರೇ, ಸ್ಥಾಯಿ ಸಮಿತಿ ಅಧ್ಯಕ್ಷರಾದಂಥ ಸುರೇಶ್ ಅವರೇ, ಮುಖ್ಯಾಧಿಕಾರಿಗಳಾದಂಥ ಶ್ರೀಯುತ ಹೇಮಂತ್ ಅವರೇ, ಈ ವಾರ್ಡಿನ ಪುರಸಭಾ ಸದಸ್ಯರು ವಕೀಲರಾದಂಥ ಮಾಜಿ ಅಧ್ಯಕ್ಷರಾದಂಥ ಸುರೇಶ್ ಅವರೇ, ಹಾಗೂ ಪುರಸಭಾ ಮಾಜಿ ಉಪಾಧ್ಯಕ್ಷರಾದಂಥ ನಮ್ಮ ಧರಣೀಶ್ ಅವರೇ, ಸದಸ್ಯರುಗಳಾದಂಥ ಗಣೇಶ್ ಅವರೇ, ಮಾಜಿ ಉಪಾಧ್ಯಕ್ಷರಾದ ಯೋಗೀಶ್ ಅವರೇ, ಶ್ರೀಮತಿ ಪುರಸಭಾ ಸದಸ್ಯರಾದಂಥ ಶ್ರೀಮತಿ ಫರಾ ಅನ್ನೂರವರೇ ಹಾಗೂ ಶ್ರೀಮತಿ ಕವಿತಾ ರಾಜೂರವರೇ ಹಾಗೂ ಎಲ್ಲ ಪುರಸಭೆಯ ಗೌರವಾನ್ವಿತ ಎಲ್ಲ ಅಧಿಕಾರಿ ವೃಂದದವರೇ, ಗುತ್ತಿಗೆದಾರ ಸ್ನೇಹಿತರೆ, ಸ್ಥಳೀಯ ಮುಖಂಡರುಗಳಾದಂಥ ನಾರಾಯಣ್ ಅವರೇ, ರಾಮಕೃಷ್ಣ ಅವರೇ, ಕಿರಣ್ ಅವರೇ, ಚಂದ್ರು ಹಿರಿಯಣ್ಣ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ಅನಿಲ್ ಅವರೇ, T A P C Shivu ಅವರೇ ಹಾಗೂ ಎಲ್ಲ ಈ ಒಂದು ಮಾಜಿ ಅಧ್ಯಕ್ಷರಾದಂಥ ಅಶೋಕ್ ಅವರೇ, ಮಾಜಿ ಪುರಸಭಾ ಸದಸ್ಯ ನಂಜುಂಡಪ್ಪನವರೇ, ಸುಬ್ಬೇಗೌಡ್ರೆ, ಜಗಣ್ಣವರೇ, ಮಂಜು ಅವರೇ ಹಾಗೂ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವಂಥ ಸ್ಥಳೀಯ ಎಲ್ಲ ನಾಗರಿಕ ಬಂಧುಗಳೇ, ಈ ಒಂದು ಶಾಲೆಯ ಮುಖ್ಯೋಪಾಧ್ಯಾಯಿನಿಯವರೇ ಹಾಗೂ ಎಲ್ಲ ಶಿಕ್ಷಕ ವೃಂದದವರೇ, ನೆಚ್ಚಿನ ವಿದ್ಯಾರ್ಥಿಗಳೇ, ಮಾಧ್ಯಮದ ಸನ್ಮಿತರೇ, ಈ ಒಂದು ಶುಭ ದಿವಸ ಪುರಸಭೆಯ ವ್ಯಾಪ್ತಿಯಲ್ಲಿ ಹದಿನೈದನೇ ಹಣಕಾಸು ಪುರಸಭಾ ನಿಧಿ ಮತ್ತು ಎಸ್ ಎಫ್ ಸಿ ಮುಕ್ತ ನಿಧಿ ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಸಾಮಾನ್ಯ ಆವರ್ತನ ಅನುದಾನದ ಅಡಿಯಲ್ಲಿ ಇವತ್ತು ಎರಡು ಕೋಟಿ ತೊಂಬತ್ತೊಂದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿಗಳಿಗೆ ಇವತ್ತು ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದೇವೆ. ಅದಲ್ಲದೆ ಒಂದು ಸ್ವಚ್ಛ ಭಾರತ್ ಯೋಜನೆಯಡಿನಲ್ಲಿ ಮೂರು ಶೌಚಾಲಯಗಳನ್ನು ನಿರ್ಮಾಣ ಮಾಡಲಿಕ್ಕೂ ಕೂಡ ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ದೇವೆ. ಅದು ಒಂದು ಒಂದಕ್ಕೆ ಮೂವತ್ತು ಲಕ್ಷದಂಗೆ ಮೂರು ಶೌಚಾಲಯಗಳಿಗೆ ತೊಂಬತ್ತು ಲಕ್ಷ ರೂಪಾಯಿ ಅನುದಾನ. ಇವತ್ತು ವಿವಿಧ ಕಾಮಗಾರಿಗಳು ಎರಡು ತೊಂಬತ್ತೊಂದು ಪಾಯಿಂಟ್ ಒಂದು ಒಂಬತ್ತು, ಮೂರು ಶೌಚಾಲಯಗಳಿಗೆ ತೊಂಬತ್ತು ಲಕ್ಷ, ಒಟ್ಟು ಮೂರು ಕೋಟಿ ಎಂಬತ್ತೊಂದು ಲಕ್ಷ ರೂಪಾಯಿ ಕಾಮಗಾರಿಗಳಿಗೆ ಈ ಒಂದು ಒಂದನೇ ವಾರ್ಡಿನ ಮೂಲಕ ಈ ಒಂದು ನಗರದಲ್ಲಿ ಇವತ್ತು ಚಾಲನೆಯನ್ನು ನೀಡಿದ್ದೀವಿ ಅಂತಕ್ಕಂಥದ್ದನ್ನು ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಬಹುಶಃ ನಾನು ಯಾವಾಗಲೂ ಕೂಡ ಮಾತಾಡ್ತೀನಿ, ಹದಿನೈದನೇ ಹಣಕಾಸಿನ ಜೊತೆಗೆ ತೆರಿಗೆ ಸಂಗ್ರಹವನ್ನು ಮಾಡೋದ್ರ ಮೂಲಕ ಪ್ರತಿ ವರ್ಷ ಐದರಿಂದ ಆರು ಕೋಟಿ ರೂಪಾಯಿ ತೆರಿಗೆ ಹಣದಲ್ಲಿ ಇವತ್ತು ಅಭಿವೃದ್ಧಿಗೆ ಇವತ್ತು ವಿಶೇಷವಾಗಿ ಅವಕಾಶ ಮಾಡಿಕೊಟ್ಟಿರುವಂಥ ಪುರಸಭೆ ಯಾವ್ದಾರು ಇದ್ದರೆ ಅದು ನಮ್ಮ ಚನ್ನರಾಯಪಟ್ಟಣ ಪುರಸಭೆ ಎಂಬತಕ್ಕಂಥ ಮಾತನ್ನು ಕೂಡ ಹೇಳಲಿಕ್ಕೆ ಸಂದರ್ಭದಲ್ಲಿ ವಿಶೇಷವಾಗಿ ಬಯಸಿದ್ದಾರೆ. ಇವತ್ತು ಮೂರು ಶೌಚಾಲಯಗಳನ್ನು ನಿರ್ಮಾಣ ಮಾಡುವಂಥ ಸಂದರ್ಭದಲ್ಲಿ ಒಂದು ಇನ್ನೊಂದು ಸ್ಟೇಡಿಯಂ ಬಡಾವಣೆ ಆ ಭಾಗದಲ್ಲಿ ನಿರ್ಮಾಣ ಮಾಡಬೇಕು ಅಂತ ಒಂದು ಸಂಕಲ್ಪವನ್ನು ಮಾಡಿದ್ದೇವೆ. ಇನ್ನೊಂದನ್ನು ನವೋದಯ ವೃತ್ತ ಅಥವಾ ಅಂಬೇಡ್ಕರ್ ಸರ್ಕಲ್ನ ಒಂದು ವ್ಯಾಪ್ತಿಯಲ್ಲಿ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನು ಮಾಡಿ ಆ ಸೂಕ್ತವಾದಂಥ ಒಂದು ಜಾಗವನ್ನು ಕೂಡ ಈಗಾಗಲೇ ನಿಗದಿ ಮಾಡಿದ್ದೀವಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ.